ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ಏನು ಅನ್ಕೊಳ್ತಾ ಇದ್ದಾರೆ ನಿಮ್ಮ ಬಗ್ಗೆ? ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಉಂಟಾ? ಇಲ್ಲಿ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿರ್ಬೋದು, ಅಥವಾ ಆ ವ್ಯಕ್ತಿ ಮುಂಚೆ ಇದ್ದ ಥರ ಇಲ್ಲದೇ ಇರ್ಬೋದು. ಕರೆಂಟ್ ಸಿಚುವೇಷನಲ್ಲಿ ಅವರ ಎನರ್ಜೀಸ್ ಹೇಗುಂಟು, ಏನಾಗುತ್ತೆ ಈ ರಿಲೇಷನ್ಶಿಪ್ಪಲ್ಲಿ, ಏನಾಗ್ತಾ ಉಂಟು? ಯಾಕೆ ಅಂದರೆ ಇವಾಗ ಅವರು ನಿಮ್ಮ ಜೊತೆ ಜಗಳ ಮಾಡ್ಬೋದು, ನಿಮಗೆ ಬೈಬೋದು, ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ನೀವು ಕಾಲ್ ಮಾಡಿದ್ರು ತೆಗ್ತಾ ಇಲ್ಲ, ಕಾಲ್ ಮಾಡಿದ್ರು ಚೆನ್ನಾಗಿ ರಿಸೀವ್ ಮಾಡಿದ್ರು ಚೆನ್ನಾಗಿ ಮಾತನಾಡ್ತಾ ಇಲ್ಲ. ಏನಾಗ್ತಾ ಉಂಟು ಕರೆಂಟ್ ಸಿಚುವೇಷನಲ್ಲಿ, ಅವರು ಯಾಕೆ ಆ ಥರ ಮಾಡ್ತಾ ಇದ್ದಾರೆ? ಸೊ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತಾ? ಇಲ್ಲಿ ಏನಾದರೂ ಒಂದು ಹೋಪ್ ಇಟ್ಕೊಳ್ಬೋದಾ ನೀವು ಅಂತ ನೋಡುವ ಪ್ರಾರ್ಥನೆ ಮಾಡಿ. ನಿಮ್ಮ ವ್ಯಕ್ತಿಯ ಹೆಸರನ್ನು 5 ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಇಷ್ಟ ದೇವರನ್ನು ನೆನೆಸಿ ನೋಡುವ ನಿಮ್ಮ ವ್ಯಕ್ತಿಯ ಏನುಂಟು ಭಾವನೆ ಅನ್ನೋದು. ಸೊ ಇಲ್ಲಿ ಒಂದು ರೀತಿಯಲ್ಲಿ ರಿಲೇಷನ್ಶಿಪ್ಪಲ್ಲಿ ಆ ವ್ಯಕ್ತಿಗೆ ಕನ್ಫ್ಯೂಷನ್ ಉಂಟು. ಸೊ ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಆ ವ್ಯಕ್ತಿಗೆ ಬೇಕಾಗುತ್ತೆ. ಅಂದರೆ ಮುಂಚೆ ಚೆನ್ನಾಗಿತ್ತು ಈ ರಿಲೇಷನ್ಶಿಪ್, ಬಟ್ ಮಿಡ್ಲಲ್ಲಿ ಇದು ಸ್ವಲ್ಪ ಕನ್ಫ್ಯೂಷನ್ ಅವ್ರಿಗೆ ಆಗ್ತಾ ಉಂಟು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಷನ್, ಇನ್ನು ಕೆಲವರಿಗೆ ಅವರ ಲೈಫಲ್ಲಿ ಇಬ್ಬರು ಇರ್ಬೋದು. ಸೊ ನಿಮ್ಮನ್ನು ಚೂಸ್ ಮಾಡಬೇಕಾ, ಅವರನ್ನು ಚೂಸ್ ಮಾಡಬೇಕಾ? ಸೊ ನಿಮಗೆ ಗೊತ್ತುಂಟು ಇದ್ರ ಬಗ್ಗೆ. ಕೆಲವರಿಗೆ ಇಲ್ಲಿ ಡೌಟ್ ಬಂದಿದೆ, ಎಲ್ಲರಿಗೆ ಅಲ್ಲ. ಸೊ ನಿಮ್ಗೆ ಗೊತ್ತುಂಟಲ್ಲ, ಸೊ ನಿಮ್ಮ ಅವರೇ ಹೇಗೆ ಅಂತ. ಸೊ ಹಾಗಾಗಿ ಅವರು ಏನು ಮಾಡಬೇಕು ಅಂತ ಅವರಿಗೆ ಕ್ಲಾರಿಟಿ ಇಲ್ಲದೆ ಇರ್ಬೋದು. ಬಟ್ ಆಯ್ಕೆ ಅಂತ ಅವರು ನಿಮ್ಮನ್ನು ಮಾಡಬೇಕು ಅಂತ ಇದ್ದಾರೆ ಫೈನಲ್ ಆಗಿ. ಅಂದರೆ ಆ ವ್ಯಕ್ತಿ ಫಸ್ಟೇ ಚೆನ್ನಾಗಿದ್ರು, ಇವಾಗ ಯಾಕೆ ಆ ಥರ ಆಯಿತು ಅಂದರೆ ಎಲ್ಲ ಒಂದು ಕಡೆ ಅವರು ಈ ರಿಲೇಷನ್ಶಿಪ್ಪನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ, ಜಸ್ಟ್ ನಿಮ್ಮ ಮೇಲೆ ಅಟ್ರಾಕ್ಷನ್ ಇತ್ತು. ಬಟ್ ಅದು ಟ್ರೂ ಪ್ರೀತಿ ಅಂತ ಗೊತ್ತಾಗುವ ಹೊತ್ತಿಗೆ ಸೊ ಸೆಕೆಂಡ್ ಇಲ್ಲಿ ಇನ್ನೊಬ್ಬರು ಆಯ್ಕೆಗೆ ಬರ್ತಾರೆ ಅವರ ಲೈಫಲ್ಲಿ. ಸೊ ಆ ಥರ ಆಗುತ್ತೆ. ಮತ್ತು ಕೆಲವರು ಇಲ್ಲಿ ಅಂದರೆ ನಿಮ್ಮನ್ನೇ ಪ್ರೀತಿ ಮಾಡ್ತಾ ಇದ್ದಾರೆ, ಬಟ್ ಅಲ್ಲಿ ಏನಾಗ್ತಾ ಉಂಟಂದರೆ ಅವ್ರು ತುಂಬ ಟೆನ್ಷನಲ್ಲಿದ್ದಾರೆ. ಸೊ ಏನು ಬೇಡ, ನನ್ನ ಲೈಫು ಸರಿಯಾಗಿಲ್ಲ, ಏನು ಚೆನ್ನಾಗಿಲ್ಲ, ನನ್ನ ಲೈಫಿಗೆ ನಾನೇ ಗ್ಯಾರಂಟಿ ಇಲ್ಲ, ನಾನೇ ಕ್ಲಾರಿಟಿ ಕೊಡ್ತಾ ಇಲ್ಲ ನನ್ನ ಲೈಫಿಗೆ, ಸೊ ನಿಮಗೆ ಹೇಗೆ ಕ್ಲಾರಿಟಿ ಕೊಡಲಿ, ಆ ಥರ ಆಗ್ತಾ ಉಂಟು. ಇಲ್ಲಿ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದಾರೆ. ಅವರ ಲೈಫಲ್ಲಿ ಇರುವವರು ಅವರಿಗೆ ಸ್ವಲ್ಪ ನಿಮ್ಮ ಬಗ್ಗೆ ಬೇಡದ ವಿಷಯಗಳನ್ನೇ ಹೇಳಿರ್ಬೋದು, ಅಥವಾ ಬ್ರೈನ್ ವಾಶ್ ಮಾಡಿರ್ಬೋದು, ಅಥವಾ ಒಂದು ರೀತಿಯಲ್ಲಿ ಅವರನ್ನು ಸಂಮೋಹನಕ್ಕೆ ಒಳಪಡಿಸಿರ್ಬೋದು. ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಕೆಲವೊಮ್ಮೆ ಹುಡುಗ ಹುಡುಗಿ ಬರ್ತಾರೆ, ಹಾಗೇನೆ ಪೇರೆಂಟ್ಸ್ ಬರ್ಬೋದು, ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು. ಸೊ ನಿನಗೆ ಅವರು ಸೂಟ್ ಆಗಲ್ಲ, ಅವ್ನು ನಿನಗೆ ಸೂಟ್ ಆಗಲ್ಲ, ನಿನಗೆ ಆ ಹುಡುಗಿ ಮ್ಯಾಚ್ ಆಗಲ್ಲ, ನಮ್ಮದು ಸ್ಟೇಟಸ್ ಏನು, ಆ ಥರ ಎಲ್ಲ ಹೇಳಿರ್ಬೋದು. ಕೆಲವರಿಗಿದು ಅನುಭವಕ್ಕೆ ಬಂದಿದೆ. ಇನ್ನು ಕೆಲವರಲ್ಲಿ ಈಗೋ ಪ್ರಾಬ್ಲಮ್ ಉಂಟು. ಈ ಥರ ಇಲ್ಲಿ ಒಂದು ರೀತಿಯಲ್ಲಿ ಬೇರೆಯವರ ಮಾತಿಗಾಗಿ ನಿಮ್ಮನ್ನು ಅವರು ನೋಯಿಸಿದ್ದಾರೆ. ಕರೆಕ್ಟಾಗಿ ಇಲ್ಲಿ ಅವರು ಅವರ ಮನಸ್ಸಿನ ಮಾತನ್ನು ಕೇಳ್ತಾ ಇಲ್ಲ. ಬೇರೆಯವರು ಯಾವ ಥರ ಅವರನ್ನು ಮಾತನಾಡಿಸ್ತಾರೆ, ಯಾವ ಥರ ನಿಮ್ಮ ಬಗ್ಗೆ ಹೇಳ್ತಾರೆ, ಅಥವಾ ಅವರ ಲೈಫಲ್ಲಿ ಅವರು ಯಾವ ಥರ ಅಂದ್ಕೊಳ್ತಾರೆ, ಆ ಥರನೂ ಇಲ್ಲ. ಸೊ ಬೇರೆಯವರ ಬಗ್ಗೆನೇ ಆಲೋಚನೆ ಮಾಡ್ತಾರೆ. ಸೊ ಸೊಸೈಟಿ ಬಗ್ಗೆ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ, ಅಥವಾ ಅವರಿಗೆ ಬೇರೆಯೇ ಆಯ್ಕೆಗಳಿರ್ಬೋದು, ಅದರ ಬಗ್ಗೆ ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ನಿಮಗೆ ಒಂದು ಜಸ್ಟಿಸ್ ಅನ್ನೋದು ಸಿಗುತ್ತೆ. ಅವರಿಗೆ ಇಲ್ಲಿ ಅವರ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಸೊ ಎಲ್ಲ ಒಂದು ಕಡೆ ಅವರಿಗೆ ಟೈಮು ಸರಿಯಾಗಿ ಸಿಕ್ಕದೇ ಇರ್ಬೋದು. ಬಟ್ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ, ಆಲೋಚನೆ ಮಾಡಲ್ಲ ಅಂತ ಅಲ್ಲ. ಬಟ್ ಸ್ವಲ್ಪ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಆ ಕಡೆ ಸ್ವಲ್ಪ ಮನಸ್ಸುಂಟು ಅಷ್ಟೇ. ಮತ್ತೊಂದು ರೀತಿಯಲ್ಲಿ ಅವರನ್ನು ಅವರು ಕೂಲಾಗಿ ಇಟ್ಕೊಳ್ಬೇಕಾಗುತ್ತೆ. ಅವರ ಲೈಫಲ್ಲಿ ಅಷ್ಟು ಚೆನ್ನಾಗಿ ಇವಾಗದ ಕರೆಂಟ್ ಸಿಚುವೇಷನಲ್ಲಿ ಯಾವುದೇ ಒಂದು ಅವ್ರು ಮಾಡುವಂತಹ ಜಾಬ್ ಇರ್ಬೋದು, ಅಥವಾ ಅವರ ಬಿಸ್ನೆಸ್ ಇರ್ಬೋದು, ಅಥವಾ ಫ್ಯಾಮಿಲಿಯಲ್ಲಿ ಇರ್ಬೋದು, ಸೊ ಅಷ್ಟು ಖುಷಿಯ ಸಂತೋಷದ ವಾತಾವರಣ ಇಲ್ಲ. ಸೊ ಕೆಲವೊಂದು ಚಾಲೆಂಜಸ್ಸನ್ನು ಅವರು ಎದುರಿಸ್ತಾ ಇದ್ದಾರೆ. ಇದು ಕೂಡ ಅಲ್ಲಿ ತುಂಬ ಎಫೆಕ್ಟಿವ್ ಆಗುತ್ತೆ. ನೀವು ಅಂದರೆ ಅವ್ರಿಗೆ ತುಂಬ ಪ್ರೀತಿ, ನೀವು ತುಂಬ ಅವರನ್ನು ಎಂಕರೇಜ್ ಮಾಡ್ತಾ ಇದ್ರಿ. ಸೊ ಅವ್ರು ಹೇಳಿರ್ಬೋದು, ನೀನು ನನಗೆ ಲಕ್ಕಿ ಗರ್ಲ್, ಲಕ್ಕಿ ಬಾಯ್ ನೀವು ಅಂತ ಹೇಳಿರ್ಬೋದು. ಸೊ ಇಲ್ಲಿ ಒಂದು ರೀತಿಯಲ್ಲಿ ಅವರಿಗೆ ಕೆಲವೊಂದು ಸಲ ಅಂದ್ಕೊಳ್ತಾರೆ, ಯಾಕೆ ಈ ಥರ ಆಗ್ತಾ ಉಂಟು, ನಾನು ಯಾಕೆ ಇವರ ಜೊತೆ ಈ ಥರ ನಡ್ಕೊಳ್ತಾ ಇದ್ದೇನೆ ಅಂತ. ಬಟ್ ಅವರ ಲೈಫಲ್ಲಿ ಸ್ಟ್ರಗಲ್ ಆಗ್ತಾ ಉಂಟು, ತುಂಬ ಅಡೆತಡೆಗಳಿರ್ಬೋದು, ಏರಿಳಿತಗಳಿರ್ಬೋದು. ಸೊ ಅದನ್ನು ನಿಮ್ಮ ಜೊತೆ ಅವರು ಹೇಳ್ಕೊಳ್ತಾ ಇಲ್ಲ, ಯಾರ ಜೊತೆನೂ ಎಕ್ಸ್ಪ್ರೆಸ್ ಮಾಡಲಿಕ್ಕೂ ಆಗ್ತಾ ಇಲ್ಲ. ಅದನ್ನು ಸ್ವಲ್ಪ ಅವರು ಅವರನ್ನು ಅವರು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ. ಅವರ ಲೈಫಲ್ಲಿರುವಂತಹ ಸಮಸ್ಯೆಗಳನ್ನು ಪರಿಹರಿಸುವ ಕಡೆ ನೋಡಬೇಕಾಗುತ್ತೆ. ಬಟ್ ಅದನ್ನು ಬಿಟ್ಟು ಅವರು ಯಾವುದೂ ಕೂಡ ಗಮನ ಕೊಡ್ತಾ ಇಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ನೀವು ನೋವು ಅನುಭವಿಸ್ತಾ ಇದ್ದೀರಾ, ಅಲ್ಲಿ ಅವರು ಕೂಡ ಅಂದರೆ ಇದು ರಿಲೇಷನ್ಶಿಪ್ಪು ತುಂಬ ಸ್ಟ್ರಾಂಗ್ ಆಗಿ ಉಂಟು. ಸೊ ಏನೇ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ರೂ ಇಲ್ಲಿ ಕೆಲವೊಂದು ಸಂಬಂಧಗಳು ಪಾಸ್ಟ್ ಲೈಫ್ನಿಂದ ಕನೆಕ್ಟ್ ಆಗಿರುತ್ತೆ. ಸೊ ಅದು ಅವರಿಗೂ ಗೊತ್ತುಂಟು, ನಿಮಗೂ ಗೊತ್ತುಂಟು. ಸೊ ಇಲ್ಲಿ ಒಂದು ಪ್ಯೂರ್ ರಿಲೇಷನ್ಶಿಪ್ ಉಂಟು. ನಿಮ್ಮ ಮನಸ್ಸು ಅವರಿಗೆ ತುಂಬ ಇಷ್ಟ, ನೀವು ತುಂಬ ಅವರನ್ನು ತುಂಬ ಅಂದರೆ ಅರ್ಥ ಮಾಡಿಕೊಂಡವರು ಲೈಫಲ್ಲಿ. ಸೊ ಯಾವತ್ತೂ ಕೂಡ ನೀವು ಅವರಿಗೆ ಏನೇ ಹೇಳಿದವರಲ್ಲ. ಸೊ ಅವರಿಗೆ ಒಳ್ಳೆಯದನ್ನೇ ಬಯಸಿದವರು. ಅವರ ಮನಸ್ಸಿಗೆ ನೋವಾಗುವ ಥರ ನಡ್ಕೊಂಡಿಲ್ಲ. ಅವರು ಎಷ್ಟೇ ನೋವು ಕೊಟ್ಟರು ಅಥವಾ ನೋವು ಮಾಡಿದ್ರು.
ಇಲ್ಲಿ ನೀವು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ತುಂಬ ನೆಗೆಟಿವ್ ಆಗಿ ಕಣ್ಣೀರು ಹಾಕ್ತಾ ಇದ್ದರೆ, ಪದೇ ಪದೇ ಆ ವ್ಯಕ್ತಿಯ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದರೆ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಸೊ ನೀವು ಅವರಿಗೆ ಎನರ್ಜಿ ಪಾಸ್ ಮಾಡಬೇಕಾಗುತ್ತೆ. ನೀವು ಇವಾಗ ಒಬ್ಬರ ಲೈಫಲ್ಲಿ ಇದ್ದೀರಾ, ಅವರನ್ನು ಪ್ರೀತಿ ಮಾಡಿದ್ದೀರಾ, ಇಷ್ಟಪಡ್ತಿದ್ದೀರಾ, ಅವರ ಬಗ್ಗೆ ನೋಡಿ ನಿಮ್ಮ ಮನಸ್ಸಿಗೆ ನೋವಾಗಿದೆ, ಅರ್ಥ ಆಗುತ್ತೆ ನನಗೆಲ್ಲ. ಸಿಚುವೇಶನ್ ಕರೆಕ್ಟ್ ಆಗಿಲ್ಲ. ಸೊ ಒಂದು ಟೈಮ್ನಲ್ಲಿ ನೀವು ತುಂಬ ಖುಷಿಯಾಗಿದ್ದವರು ಇಬ್ಬರು ಕೂಡ. ಸೊ ಅವ್ರು ನಿಮಗೆ ಪ್ರಾಮಿಸ್ ಮಾಡಿರ್ಬೋದು. ಸೊ ಅದು ಪ್ರಾಮಿಸನ್ನು ಇವಾಗ ಬ್ರೇಕ್ ಮಾಡಿರ್ಬೋದು, ಅಥವಾ ನಿಮ್ಮ ನಂಬರ ಬ್ಲಾಕ್ ಮಾಡಿರ್ಬೋದು. ಸೊ ಹಾಗಂತ ಅವರು ಕೆಟ್ಟವರು, ಸೊ ಅವರಿಗೆ ಒಳ್ಳೆಯದ ಅಂದರೆ ಎಲ್ಲ ಒಂದು ಕಡೆ ನೀವು ಕಣ್ಣೀರು ಹಾಕಿದರೆ, ನೆಗೆಟಿವ್ ಎನರ್ಜಿಯಲ್ಲಿದ್ದರೆ, ಸೊ ಅದು ಅವರಿಗೆ ಅಂದರೆ ಇಲ್ಲಿ ಎನರ್ಜಿ ಪಾಸ್ ಮಾಡೋದು ಇಂಪಾರ್ಟೆಂಟ್. ನೀವು ಖುಷಿಯಾಗಿರಬೇಕು, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು. ಆವಾಗ ನಿಮ್ಮ ವ್ಯಕ್ತಿಗೆ ಎನರ್ಜಿ ಪಾಸ್ ಆಗುತ್ತೆ. ಸೊ ಅವರು ಏನು ಲೈಫಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಸೊ ಅದು ಕ್ಲಿಯರ್ ಆಗುತ್ತೆ. ಏನಕ್ಕಂದರೆ ಕೆಲವೊಂದು ಸಲ ಅವರಿಗೆ ಗೊತ್ತಿರಲ್ಲ ಅವರ ಲೈಫಲ್ಲಿ ಏನಾಗ್ತಾ ಉಂಟು ಅಂತ. ಸೊ ಆ ವ್ಯಕ್ತಿ ಯಾವ ಥರ ಆಗ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿರಲ್ಲ ಅವರಿಗೆ. ಸೊ ಹಾಗಾಗಿ ನಿಮಗೆ ಗೊತ್ತಿರುತ್ತೆ ನಿಮ್ಮ ವ್ಯಕ್ತಿ ಯಾವ ಥರ ಚೇಂಜ್ ಆಗ್ತಾ ಇದ್ದಾರೆ, ಏನಾಗ್ತಾ ಉಂಟು ಅವರ ಲೈಫಲ್ಲಿ ಅಂತ. ಸೊ ಹಾಗಾಗಿ ಯಾವುದಕ್ಕೂ ದುಃಖ ಪಡಬೇಡಿ, ಕಣ್ಣೀರು ಹಾಕಬೇಡಿ. ಏನೇ ಒಂದು ಅವರು ನಿಮಗೆ ನೋವು ಕೊಟ್ಟಿದ್ರು, ನಿಮ್ಮ ವ್ಯಕ್ತಿ ನಿಮಗೆ ಬೇಕು ಅಂದರೆ ಅವರಿಗೊಂದು ಕ್ಷಮೆ ಕೊಟ್ಬಿಟ್ಟು, ಸೊ ಅವರು ಯಾವ ಥರ ಖುಷಿಯಾಗಿರಬೇಕು, ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದು ನಿಮ್ಮಿಬ್ಬರ ಸಂಬಂಧ ಸರಿ ಹೋಗಬೇಕು, ಆ ಥರ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರಿ. ಸೊ ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ. ಆದಷ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಿಮ್ಮ ವ್ಯಕ್ತಿಗೂ ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಪಾಸ್ ಮಾಡಿ. ಮತ್ತು ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಆದಷ್ಟು ನಿಮ್ಮನ್ನು ನೀವು ಪಾಸಿಟಿವ್ ಆಗಿ ಇಟ್ಕೊಳ್ಳಿ, ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೊಳ್ಳಿಕ್ಕೆ ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.